ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಹಿಳೆಯ ಮೇಲಿನ ದೌರ್ಜನ್ಯ ಅವಳ ಹಕ್ಕುಗಳ ಉಲ್ಲಂಘನೆ: ಸಾಹಿತಿ ವಿದ್ಯಾವತಿ ಅಂಕಲಗಿ. ಮಹಿಳೆಯರ ಮೇಲಿನ ದೌರ್ಜನ್ಯವು ವಿಶ್ವದಲ್ಲಿ ಅತ್ಯಂತ ಪ್ರಚಲಿತ ಮತ್ತು ವ್ಯಾಪಕವಾದ ಮಾನವ ಹಕ್ಕುಗಳ ಉಲ್ಲಂಘನೆಗಳಲ್ಲಿ ಒಂದಾಗಿದೆ ಅಂತ ವಿಜಯಪುರ ಹಿರಿಯ ಸಾಹಿತಿ ನ್ಯಾಯವಾದಿ ವಿದ್ಯಾವತಿ ಅಂಕಲಗಿ ಅವರು ಹೇಳಿದರು. ಅವರು ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಜಾಗತಿಕವಾಗಿ ಸುಮಾರು ಮೂರು ಮಹಿಳೆಯರಲ್ಲಿ ಒಬ್ಬರು ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ದೈಹಿಕ ಅಥವಾ ಲೈಂಗಿಕ ಹಿಂಸೆಗೆ ಒಳಗಾಗ್ತಿದ್ದಾರೆ. ಹಿಂಸೆ ಸಮಾಜದ ಅಷ್ಟೇ ಅಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ಮನೆಯಲ್ಲಿ ನಡೀತಾ ಇದೆ. ಮನೆಯ ಕುಟುಂಬ ಸದಸ್ಯರೇ ಹೆಣ್ಣಿಗೆ ಕಳಂಕವಾಗ್ತಿದ್ದಾರೆ ಅಂತ ವಿಷಾದಿಸಿದ್ರು. ಅತಿಥಿಯಾಗಿ ಮಾತನಾಡಿದ ನಿಡಗುಂದಿ ಬ್ರಹ್ಮಕುಮಾರಿ ಸೇವಾ ಕೇಂದ್ರದ ಸಂಚಾಲಕಿ ರೇಣುಕಾ ಅಕ್ಕನವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನೋರ್ವ ಅತಿಥಿಯಾಗಿ ಸಿಂದಗಿ ನಗರದ ಅನನ್ಯ ಆಸ್ಪತ್ರೆಯ ವೈದ್ಯೆ ಶ್ರೀದೇವಿ ಬಿರಾದರ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಜೀವಿನಿ ಆಸ್ಪತ್ರೆಯ ವೈದ್ಯೆ ಅಪರ್ಣಾ ನಾಗರಳ್ಳಿ, ನಿಡಗುಂದಿಯ ಗ್ರಾಮೀಣ ವಿದ್ಯಾವರ್ಧಕ ಕಾಲೇಜಿನ ವಿಶ್ರಾಂತ ಪ್ರಾಧ್ಯಾಪಕಿ ನೀಲಾಂಬಿಕಾ ಅಕ್ಕಿ ವೇದಿಕೆ ಮೇಲಿದ್ದರು. ಸಿಂದಗಿ ಸೇವಾ ಕೇಂದ್ರದ ಸಂಚಾಲಕಿ ಪವಿತ್ರ ಅಕ್ಕನವರು ಸಾನ್ನಿಧ್ಯ ವಹಿಸಿದ್ರು. ಮನಗೂಳಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಬಿಜಿ ಪಾಟೀಲ್ ಸ್ವಾಗತಿಸಿ ಪ್ರಾಸ್ತಾವೀಕರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಮಹಿಳಾ ಕ್ರಿಕೆಟ್ ಪಟು ಜಯಶ್ರೀ ಕೊಚ್ಚಬಾಳ್ ಅವರು, ಗೀಗಿಪದ ಗಾಯಕಿ ರೇಣುಕಾ ಮಾದರ್ ಅವರು, ವೈದ್ಯ ಸುಷ್ಮಾ ಹೆಗ್ಗಣದೊಡ್ಡಿ ಮತ್ತು ಸಿಂದಗಿ ಪುರಸಭೆ ಎಲ್ಲ ಮಹಿಳಾ ಪೌರ ಕಾರ್ಮಿಕರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ಬಗ್ಗೆ ಒಂದು ಎರಡು ಮಾತಾಡ್ತೀನಿ. ಮಹಿಳೆಯರು ಸಾಧನೆ ಇಲ್ಲದೆ ಸತ್ತರೆ ಅದು ಆ ಸಾವಿಗೂ ಅವಮಾನವಂತೆ. ನಾವು ಈ ಸಾಧನೆ ಮಾಡ್ಬೇಕಂದ್ರೆ ಎತ್ತರಕ್ಕೆ ಬೆಳಿಬೇಕು ಅಂತೇನಿಲ್ಲ, ಇರೋ ನಮ್ಮ ಕೆಲಸದಲ್ಲೇ ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಆ ಕೆಲಸಗಳನ್ನ ನಿಭಾಯಿಸ್ಕೊಂಡು ಹೋದ್ರೆ ಅದೇ ಒಂದು ದೊಡ್ಡ ಸಾಧನೆ. ಇವತ್ತಿನ ಹೆಣ್ಮಕ್ಳು.
किया, उसके लिए बहुत बहुत धन्यवाद। और यहाँ पर बैठे मेरे तब सारे सहेलियों को धन्यवाद और आप लोगों को सबको मेरी तरफ से धन्यवाद। नेशनल वुमेन्स डे, मुझे ऐसा लगता है कि कोई भी लड़की हो, कोई महिला हो, कोई भी हो, किसी उम्र की हो, वो किसी पे डिपेंड नहीं रहना चाहिए, वो खुद अपने पैरों पर खड़े होना चाहिए।
ಅವಸ್ಥಾ ಇದೆ ಅಥವಾ ಒಂದು ಚೇತನ ಜಾಗೃತ ಮಾಡಿಕೊಂಡು ಸದಾ ಆನಂದಮಯ ಸ್ಥಿತಿಯಲ್ಲಿ ನಮ್ಮ ಪರಿಸ್ಥಿತಿಗಳನ್ನ ಎದುರಿಸ್ತಾ ಜೀವನದ ಕಾರ್ಯಗಳನ್ನ ಮಾಡ್ತಾ ಆ, ಒಂದು ಸತ್ಯ ಆತ್ಮಿಕ ಅನುಭೂತಿ ಮಾಡೋದಿದೆಯಲ್ಲ, ಅದು ನಿಜವಾದ ಮಹಿಳೆಯ ಅಥವಾ ವ್ಯಕ್ತಿಯ ನಿಜವಾದ ವ್ಯಕ್ತಿತ್ವ ಅಥವಾ ನಿಜವಾದ ಸಾಧನೆ ಅನ್ನೋದು ನಾನು ಈಗ ತಿಳ್ಕೊಂಡೆ. ನಾನು ಯಾವಾಗ ಒಂದ್ ಇಪ್ಪತ್ತು ವರ್ಷದ ಹಿಂದೆ ಈ ವಿದ್ಯಾಲಯಕ್ಕೆ ಬಂದಾಗ ಬಂದಾಗ ಈ ಚಿತ್ರಗಳು ನನಗೆ ಎಷ್ಟು ಆಕರ್ಷಕ ಆಗಿದ್ದು ಅಂದ್ರೆ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ತಿಳ್ಕೊಂಡೆ. ನಡೀತಾ ಬಂದೆ, ದಿನಾಲು ಕ್ಲಾಸಿಗೆ ಬರ್ಲಿಕ್ಕೆ ಶುರು ಮಾಡ್ದೆ. ಮಾಡ್ತಾ ಮಾಡ್ತಾ ನನ್ಗೆ ಅಕ್ಕವ್ರ ಜೊತೆಗೆ ಏನೂ ಆಕರ್ಷಣೆ ಇರ್ಲಿಲ್ಲ. ಕೇವಲ ಇಲ್ಲಿಯ ಜ್ಞಾನ, ಇಲ್ಲಿಯ ಶಾಂತಿ, ನಾನು ಇದನ್ನ ಅನುಭವಿಸ್ಬೇಕು ಅಂತ ಬಂದವಳು. ಹಾಗೆ ಅಕ್ಕೋರ್ ಪ್ರೀತಿ.
ಬರಗಾಲಿಯಲ್ಲಿ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳ ನಡೆದು ನಡೆದು ನಾ ಸುಟ್ಟುಕೊಂಡೆನ ಕಾಲ. ಯಾರ ಸುಟ್ಟುಕೊಂಡಿರುವ? ಬರೇ ಕಾಲ, ಬರೇ ಕಾಲ ಕಳೆದ್ರೆ ಏನು ಸಿಗ.